ರಾಜ್ಯದ ಮೂರು ವಿಧಾನಸಭೆ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಭರ್ಜರಿ ಜಯಭೇರಿ ಬಾರಿಸಿದ್ದು, ಈ ಹಿನ್ನೆಲೆ ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಭರ್ಜರಿ ವಿಜಯೋತ್ಸವ ಆಚರಿಸಿದರು. ಫಲಿತಾಂಶ ಹೊರಬೀಳುತ್ತಿದ್ದಂತೆ ಹರ್ಷಗೊಂಡ ಕಾರ್ಯಕರ್ತರು ವಿಜಯೋತ್ಸವದ ಭಾಗವಾಗಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಅಲ್ಲದೆ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸವಿಟ್ಟು ಮತ ನೀಡಿದ ಮತದಾರರಿಗೆ ಹಾಗೂ ಪಕ್ಷದ ಗೆಲುವಿಗೆ ಶ್ರಮಿಸಿದ ಕಾರ್ಯಕರ್ತರಿಗೆ ಇದೇ ವೇಳೆ ಅಭಿನಂದನೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಂಡರಗಿ ಬ್ಲಾಕ್ ಕಾಂಗ್ರೆಸ್ ಹಾಗೂ ತಾಲೂಕಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಡಿಡಿ ಮೊರನಾಳ್, 3ಕ್ಕೆ 3 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವು ಸಾಧಿಸುವ ಮೂಲಕ ನಮ್ಮದು ಜನಪರ ಸರ್ಕಾರವೆಂದು ಮತ್ತೊಮ್ಮೆ ಸಾಬೀತುಪಡಿಸಿದೆ. ಈ ಗೆಲುವಿನ ಮೂಲಕ ಬಿಜೆಪಿ ಸುಳ್ಳು ಆರೋಪಕ್ಕೆ ಮತದಾರರು ತಕ್ಕ ಉತ್ತರ ಕೊಟ್ಟಿದ್ದಾರೆ ಎಂದರು.
ಕರ್ನಾಟಕದಲ್ಲಿ ಏನು ಉಪಚುನಾವಣೆ ನಡೆದಿತ್ತು, ಆ ಉಪಚುನಾವಣೆಯಲ್ಲಿ ಅಭೂತಪೂರ್ವಕವಾಗಿ ಕಾಂಗ್ರೆಸ್ ಪಕ್ಷ ಗೆಲುವನ್ನು ಸಾಧಿಸೈತಿ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲೋದಕ್ಕೆ ಸಹಕರಿಸಿದಂಥ ಎಲ್ಲ ಆ ಕ್ಷೇತ್ರದ ಮತದಾರರಿಗೆ ಧನ್ಯವಾದಗಳನ್ನು, ಅದೇ ರೀತಿ ಅಭಿನಂದನೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಗ್ಯಾರಂಟಿ ಯೋಜನೆಗಳಿಗೆ ನಮ್ಮ ಸಂಪೂರ್ಣ ಬೆಂಬಲ ಐತೆ ಅನ್ನೋ ಒಂದು ವಿಚಾರ, ಈ ಮೂರು ವಿಚಾರಗಳನ್ನು ಜನರು ಅನುಮೋದನೆ ಮಾಡ್ಯಾರ ಅನ್ನೋದೇ ಈ ಮೂರು ಉಪಚುನಾವಣೆಯ ಫಲಿತಾಂಶ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.
ಇದೇ ವೇಳೆ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ದೂದ್ಪೀರ್ ಕಾತರ್ಕಿಯವರು, ಈ ಗೆಲುವು ಕಾಂಗ್ರೆಸ್ ಪಕ್ಷದ ಉತ್ತಮ ಆಡಳಿತಕ್ಕೆ ಜನರ ಬೆಂಬಲ ಸೂಚಕವಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಕರ್ನಾಟಕ ರಾಜ್ಯದ ಜನಗಳಲ್ಲಿ ಹಾಗೂ ಮಾತೆಯರಲ್ಲಿ, ಸಹೋದರಿ ಸಹೋದರರಲ್ಲಿ ಒಂದು ಕೃತಜ್ಞತೆಯನ್ನು ಸಲ್ಲಿಸಲು ಇಷ್ಟಪಡ್ತೇನೆ. ಈ ಒಂದು ಚುನಾವಣೆಯಲ್ಲಿ ಏನು ನಮ್ಮ ಕರ್ನಾಟಕದ ಜನ ಮರು ಚುನಾವಣೆಯಲ್ಲಿ ಏನು ಅಭೂತಪೂರ್ವವಾದ ವಿಜಯವನ್ನು ಕೊಟ್ಟಿದ್ದಾರೆ, ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತಾ, ಕಾಂಗ್ರೆಸ್ ಪಕ್ಷದ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಸಾಕಷ್ಟು ಲೋಪದೋಷಗಳನ್ನು ಎತ್ತಿ ತೋರಿಸಿದ ಜನರಲ್ಲಿ ಅದೆಲ್ಲ ಸುಳ್ಳು ಅನ್ನೋದನ್ನು ಈ ಚುನಾವಣೆ ಮೂಲಕ ಒಂದು ಜನ ತಕ್ಕ ಪಾಠ ಕೊಟ್ಟಾರೆ ಬಿಜೆಪಿಯವ್ರಿಗೆ ಅಂತ ಹೇಳ್ತೀನಿ ನಾನು. ಇಲ್ಲ, ಈ ಭಾವೈಕ್ಯತೆ ನಾಡು, ಸೂಫಿ ಸಂತರ ನಾಡಲ್ಲಿ ಇವತ್ತು ಜಾತಿ ನಡೆಯಲ್ಲ, ಎಲ್ಲರೂ ಒಂದೇ ಅನ್ನೋ ಒಂದು ಸಂದೇಶವನ್ನು ಈ ಉಪಚುನಾವಣೆ ಮೂಲಕ ಏನು ತೋರಿಸ್ಕೊಟ್ಟಿದ್ದಾರೆ ಕನ್ನಡ ಜನತೆಗೆ. ಎಲ್ಲರೂ ಒಂದು, ನಾವೆಲ್ಲ ಒಂದು ಅನ್ನೋದನ್ನು ತೋರಿಸಿಕೊಂಡು ಧನ್ಯವಾದ ಅರ್ಪಿಸ್ತೇನೆ.
ಈ ಸಂದರ್ಭದಲ್ಲಿ ಅಡಿವೆಪ್ಪ ಚೆಲುವಾದಿ, ಲಕ್ಷ್ಮಣ್ ತಗಡಿನಮನಿ, ಸುರೇಶ್ ನಾಯಕ್, ಧ್ರುವಕುಮಾರ್ ದೊಡ್ಡಮನಿ, ವಿನೋದ್ ವಡ್ಡರ್, ಜ್ಯೋತಿ ಕುರಿ, ಮಂಜುನಾಥ್ ಗೌಡರ್, ದಸ್ತಗಿರಿ ಸಾಬ್ ಹೊಸಮನಿ, ಲೋಕೇಶ ದೊಡ್ಡಮನಿ ಮುಂತಾದವರು ಇದ್ದರು. Uduchappa Tigiri, 9 Live News, Gadag.